ಹಾಯ್ ಹಲೋ ನಮಸ್ತೆ ಗೆಳೆಯರೇ, ನಿಮ್ಮ ಅಗ್ರಿಟೆಕ್ ಕನ್ನಡ ಚಾನಲ್ಗೆ ನಿಮ್ಗೆ ಸ್ವಾಗತ. ಏನಪ್ಪಾ ಇವತ್ತು ಅಂತ ಹೇಳಿದ್ರೆ, ನನ್ನ ವಿಡಿಯೋಗಳು ಮಾಡ್ದಾಗಿಂದ ಹಿಡಿದು ಇವಾಗಿನ ತನಕ ರೋಸ್ ಗಿಡದ್ದು ಒಂದು ವಿಡಿಯೋ ಮಾಡೇ ಇರ್ಲಿಲ್ಲ. ಸುಮಾರು ಜನ ಕೇಳಿದ್ರೆ ಮಿರಾಬುಲ್ ಬಗ್ಗೆ ಮಾಡಿ, ಮಿರಾಬುಲ್ ಬಗ್ಗೆ ಮಾಡಿ ಅಂತ. ಬಟ್ ಏನಂದ್ರೆ ಮಿರಾಬುಲ್ ಫಾರ್ಮು ಫಾರ್ಮರ್ಸು ನನಗೆ ಇನ್ನ ಅಷ್ಟೊಂದು ಇದು ಕೊಟ್ಟಿಲ್ಲ. ವಿಡಿಯೋ ಕೇಳಿದ್ರೆ ಇಲ್ಲ ಇಲ್ಲ ಅಂತಾನೆ ಹೇಳ್ತಾ ಇದ್ದಾರೆ. ಬಟ್ ಏನಂತ ಹೇಳಿದ್ರೆ, ರೋಜಾ ಗಿಡ ಅಂದ್ಮೇಲೆ ಎಲ್ಲ ಒಂದೇ ಸಿಮಿಲರ್ ಆಗಿರ್ತದೆ. ರೋಗಗಳಾಗ್ಲಿ, ಇದ ಔಷಧಿ ವಿಚಾರಗಳು, ಗೊಬ್ಬರದ ವಿಚಾರಗಳು ಎಲ್ಲ ಸೇಮ್ ಸಿಮಿಲರ್ ಆಗಿರ್ತದೆ. ಬಟ್ ತಳಿ ಮಾತ್ರ ಇವತ್ತು ನಾನು ಮಾಡ್ತಾ ಇರೋಂಥ ತಳಿ ಬೇರೆ ತಳಿ, ಬಟ್ ಎಲ್ಲ ಸಿಮಿಲರ್ ಆಗಿರ್ತದೆ. ಔಷಧಿಗಳು, ಇನ್ನೊಂದು ಗೊಬ್ಬರಗಳು ಎಲ್ಲ ಮಾಹಿತಿ ಬಂದು ಇಂಟ್ರೆಸ್ಟಿಂಗ್ ಆಗಿರ್ತದೆ. ಯಾಕಪ್ಪ ಇಂಟ್ರೆಸ್ಟಿಂಗ್ ಅಂತ ಹೇಳಿದ್ರೆ, ಹೋಗಿ ನಾನು ಒಂದು ಫಾರ್ಮರ್ನ ಮಾತಾಡ್ಸಿರೋದನ್ನ ನೋಡಿದೀರಾ, ನಮ್ಮ ಮತ್ತೆ ನಾನಾಗಿ ನಾನೇ ಮಾಡಿರೋಂಥ ವಿಡಿಯೋಗಳು ನೋಡಿದೀರಾ. ಈಗ ಯೂಟ್ಯೂಬರ್ನೇ ಯೂಟ್ಯೂಬರು ಒಂದು ವಿಡಿಯೋ ಮಾಡೋದನ್ನ ಇದು ಫಸ್ಟ್ ಟೈಮ್ ನೋಡ್ತಾ ಇರೋದು ನಮ್ಮ ಚಾನೆಲ್ ಅಲ್ಲಿ ನೀವು. ಯಾಕಪ್ಪ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇವತ್ತು ಬಂದು ನಮ್ ಜೊತೆ ಇರೋರು ಮಾಹಿತಿ ಕೊಡೋರು ಯಾರಪ್ಪ ಅಂದ್ರೆ, ನೀವು ಆಲ್ಮೋಸ್ಟ್ ನಮ್ ಸಬ್ಸ್ಕ್ರೈಬರ್ ಸುಮಾರು ಜನ ಇದ್ದೀರಾ, ಅವರು ಅವರು ಅವ್ರ ಸಬ್ಸ್ಕ್ರೈ ಸಬ್ಸ್ಕ್ರಿಪ್ಷನ್ ಇದ್ರಲ್ಲೂ ಇದ್ದೀರಾ. ಅವರೇ ನಮ್ಮ farmers corner YouTube channel ನ ಓಪನ್ ಮಾಡಿರೋಂತ ಕೃಷ್ಣಣ್ಣ ಅವ್ರು ನೋಡಿ ಇಲ್ಲೇ ಇದ್ದಾರೆ. ಇವರೇ ಕೃಷ್ಣಣ್ಣ ಅಂತ.
ನಮಸ್ಕಾರ ಎಲ್ರಿಗೂ.
ಅಣ್ಣ ನಮಸ್ಕಾರ ಕೃಷ್ಣಣ್ಣ.
ನಮಸ್ಕಾರ ಸರ್, ನಿಮಗೂ ನಿಮ್ಮ ಸಬ್ಸ್ಕ್ರೈಬರ್ಸ್ಗೂ ಇಬ್ಬರಿಗೂ ಎಲ್ಲ ಹೋಲ್ಸೇಲ್ ಆಗಿ ನಮಸ್ಕಾರ.
ಸ್ನೇಹಿತರೆ, ಇದು ಬಂದು farmers corner channel ಅಲ್ಲಿ ನೀವು ಗಮನಿಸಿರ್ಬೋದು, ಕೃಷಿ ಬಗ್ಗೆ, ತರಕಾರಿ ಬೆಳೆಗಳ ಬಗ್ಗೆ, ಇಂಥದ್ರ ಬಗ್ಗೆ ಎಲ್ಲ ಇವರು ಮಾಹಿತಿ ಕೊಡ್ತಾ ಇರ್ತಾರೆ. ಸೊ ನಾನ್ ಸುಮಾರು ದಿನದಿಂದ ನಮ್ಮ ಮಾಲೂರಲ್ಲೇ ಇದ್ಕೊಂಡು, ನಮ್ಮೂರಲ್ಲೇ ಇದ್ಕೊಂಡು ನನಗೆ ಪರಿಚಯ ಇಲ್ದಿರೋ ಹಾಗೆ ಇದ್ದೋಗ್ಬಿಟ್ಟಿದ್ದೆ. ಒಂದಿನ ಹಾಗೆ ಪರಿಚಯ ಆಯ್ತು. ಆಮೇಲೆ ಹಿಂಗೆ ಮಾತಾಡ್ತಾ ಮಾತಾಡ್ತಾ ಪರಿಚಯ ಸ್ನೇಹ ಆಗಿ ಬೆಳವಣಿಗೆ ಆಗೈತೆ. ಆಮೇಲೆ ಇನ್ನೇನಪ್ಪಾ ಅಂತ ಹೇಳಿದ್ರೆ, ನಾನು ರೋಜ್ ಗಿಡದ್ದು ವಿಡಿಯೋ ಬೇಕಣ್ಣ ವಿಡಿಯೋ ಬೇಕಣ್ಣ ಅಂತ ಇದ್ದೆ. ಆ ಸರ್, ನಾನು ಮಿರಾಬುಲ್ ಬಗ್ಗೆ ಯಾವ್ದು ಇಲ್ಲಿ ನಮ್ ಸುತ್ತಮುತ್ತ ಇಲ್ಲ, ನಮ್ಮ ಇದ್ರಲ್ಲಿ ಇರೋದ್ರ ಬಗ್ಗೆ ಮಾಹಿತಿ ಬೇಕಾದ್ರೆ ಕೊಡ್ತೀನಿ ಅಂದ್ರು. ಸರಿ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ಸೊ ಸಿಮಿಲರ್ ಆಗಿರ್ತದೆ ಎಲ್ಲದಕ್ಕೂ, ಮಿರಾಬುಲ್ ಅಂತೆಲ್ಲ ಆ ಎಲ್ಲದಕ್ಕೂ ಔಷಧಿಗಳು ಗೊಬ್ಬರಗಳು ಸಿಮಿಲರ್ ಆಗಿರ್ತದೆ. ಆ ಇದನ್ನೆಲ್ಲ ಡೀಟೇಲ್ ಆಗಿ ಇವಾಗ ಮಾಹಿತಿ ತಗೋಣ ಬನ್ನಿ. ಕೃಷ್ಣಣ್ಣ ನಮಸ್ಕಾರ.
ನಮಸ್ಕಾರ. ಹೇಳಿ.
ಆ ಏನಿದು ಪೇಪರ್ ಬೆಡ್ ಎಲ್ಲ ಹಾಕಿ ಇದೇನೋ ಮಾಡಿದೀರಾ, ರೋಜಾ ಗಿಡ ಮಾಡ್ಬಿಟ್ಟಿದೀರಾ?
ಇದು ಫಸ್ಟ್ ಹೇಳ್ಬೇಕಂದ್ರೆ ನಾವು ಇದು ರೋಸ್ ಮಾಡ್ಬೇಕಂತ ಮಾಡೋ ಉದ್ದೇಶದಿಂದ ಮಾಡಿರೋ ಬೆಳೆ ಇದು ಬೆಡ್ ಎಲ್ಲ ಇದು.
ಹಾ
ಮುಂಚೆ ಲಾಸ್ಟ್ ಟೈಮ್ ಏನ್ ಮಾಡಿದಾರೆ ಅಂದ್ರೆ ಬೇಸಿಗೆನಲ್ಲಿ ಕ್ಯಾಪ್ಸಿಕಮ್, ಈಗ ಎಲ್ರು ಲಕ್ಷಾಂತರ ರೂಪಾಯಿ ದುಡ್ಡು ಮಾಡ್ಬಿಡ್ತಾರೆ ಕ್ಯಾಪ್ಸಿಕಮ್ ಅಲ್ಲಿ ಅಂತ ಯಾರೋ ಮುಟ್ಟಾಳ್ರು ಹೇಳಿದ್ರು.
ಹಾ
ಒಂದ್ ಎಕರೆ ಕ್ಯಾಪ್ಸಿಕಮ್ ಹಾಕ್ಬಿಟ್ರೆ ಇಪ್ಪತ್ ಲಕ್ಷ ಮೂವತ್ ಲಕ್ಷ ಆಗ್ಬಿಡುತ್ತೆ ಅಂತ ಎಲ್ರು ರೈತರು ಯಾಮಾರ್ತಾರಲ್ವಾ, ನಾವು ಅದೇ ತರ ಯಾಮಾರ್ಬಿಟ್ಟು ಕ್ಯಾಪ್ಸಿಕಮ್ ಅಲ್ಲಿ ದುಡ್ಡು ಮಾಡೋಣ ಅಂತಲ್ಲಿ ಫಸ್ಟ್ ಕ್ಯಾಪ್ಸಿಕಮ್ ಮಾಡ್ಬಿಟ್ಟು ಒಂದ್ ಎಕರೆ.
ಹಾ ಹಾ ಹಾ
ಲಾಸ್ಟ್ ಟೈಮ್ ಫುಲ್ ಬೇಸಿಗೆ ನಿಮ್ಗೆ ಗೊತ್ತಿರ್ಬೋದು, ನಲ್ವತ್ತು ಡಿಗ್ರಿ ಟೆಂಪ್ರೇಚರ್ ರೈಸ್ ಆಗ್ಬಿಟ್ಟಿತ್ತಲ್ವಾ.
ಹೌದು.
ಸೇಮ್ ಸೀಸನ್ ಅಲ್ಲಿ ಹಾಕಿದ್ದು.
ಹ್ಮ್.
ಸುಮಾರು ಒಂದು ಎಲ್ಲ ರೆಡಿ ಮಾಡಿ ಎಲ್ಲ ರೆಡಿ ಮಾಡಿ ನಮಗೂ ಏನು ಗೊತ್ತಿರಲಿಲ್ಲ. ಫಸ್ಟ್ ಎಲ್ಲ ನಾನು ಪಾಲಿ ಹೌಸ್ ಅಲ್ಲಿ ಫಾರ್ಮಿಂಗ್ ನಮ್ದು ಇದೆ, ಅಂದ್ರೆ ಓಪನ್ ಫೀಲ್ಡ್ ಅಲ್ಲಿ ನೆಟ್ ಹೌಸ್ ಅಲ್ಲಿ ಮಾಡಿರ್ಲಿಲ್ಲ.
ಹ್ಮ್.
ಇದು ಮಾಡೋಣ ಅಂತೇಳಿ ಆಮೇಲೆ ಒಂದ್ ಸುಮಾರು ಒಂದು ಮೂರುವರೆಯಿಂದ ನಾಲ್ಕು ಲಕ್ಷ ಖರ್ಚು ಮಾಡಿ ಕ್ಯಾಪ್ಸಿಕಮ್ ಎಲ್ಲ ರೆಡಿ ಮಾಡಿದ್ವಿ.
ಹ್ಮ್. ಹ್ಮ್.
ಆಮೇಲೆ ಇದು ಅದ್ ಮಾಡ್ಬಿಡಿ, ಆಮೇಲೆ ವೆರೈಟಿ ಸೆಲೆಕ್ಷನ್ ಮಾಡ್ಬೇಕಾದ್ರೆ ಮಸಿಲಿಯಂ ಮಾಡ್ಬಿಡಿ ಅಂತ ಹೇಳಿದ್ರು.
ಹಾ.
ಒಳ್ಳೆ ಕಾಯಿ ಬಂದ್ಬಿಡುತ್ತೆ, ಎಪ್ಪತ್ತು ಟನ್ ಎಂಬತ್ತು ಟನ್ ಬಂದ್ಬಿಡುತ್ತೆ ಎಕರೆಗೆ ಅಂತ ಹೇಳಿದ್ರು.
ಹಾ.
ಆಮೇಲೆ ಹೌದೇನೋ ಅಂದ್ಬಿಟ್ಟು ಎಪ್ಪತ್ತು ಟನ್ ಎಂಬತ್ತು ಟನ್ ಬಂದ್ಬಿಡುತ್ತೆ, ಇಪ್ಪತ್ತು ರೂಪಾಯಿ ಅಂದ್ರೆ ಇನ್ನೇನು ಹದಿನೈದು ಲಕ್ಷ ಹದಿನಾರು ಲಕ್ಷ ಆಗ್ಬಿಡುತ್ತಲ್ಲ, ಇನ್ನೇನು ಲಾಸ ನಮ್ಗೆ ಅಂತ ಅಂದ್ಬಿಟ್ಟು ಆ ಏನ್ ಮಾಡ್ಬಿಟ್ಟಿವಿ ಅಂದ್ರೆ ಎಲ್ಲ ರೆಡಿ ಮಾಡ್ಬಿಟ್ಟಿವಿ, ಹಾಕ್ಬಿಡೋಣ ಅಂತೇಳಿ.
ಹಾ. ಹ್ಮ್.
ಆಮೇಲೆ ಗಿಡನೇ ಅಂಟ್ಲಿಲ್ಲ, ಎಲ್ಲ ಮಸಿಲಿ ಹತ್ತುವರೆ ರೂಪಾಯಿ ಒಂದ್ ಗಿಡ ಅಂದ್ಬಿಟ್ಟು ತಂದ್ಬಿಟ್ಟು ಎಲ್ಲ ಏಳ್ ಸಾವಿರ ಗಿಡ ಎಕರೆಗೆ ನಾಟಿ ಮಾಡಿ ನೀವು ನೋಡ್ಬೋದು.
ಹ್ಮ್. ಹ್ಮ್.
ಈ ಬೆಡ್ ಪ್ರಿಪ್ರೇಷನ್ ಎಲ್ಲ ಅದಕ್ಕೆ ಮಾಡಿದ್ದು.
ಹಾ.
ಆ ಗಿಡನೇ ಅಂಟ್ಲಿಲ್ಲ. ಸುಮಾರು ಅದಕ್ಕೆ ಕೆಮಿಕಲ್ಸ್ ಮಾಡಿದ್ವಿ, ಡ್ರೆಂಚಿಂಗ್ ಮಾಡಿದ್ವಿ, ವಿಪರೀತ ನಲ್ವತ್ತು ಡಿಗ್ರಿ ಮೇಲೆ ಹೋಗುತ್ತೆ ಟೆಂಪ್ರೇಚರ್, ನಿಮ್ಗೆ ಗೊತ್ತಿರ್ಬೋದು ಲಾಸ್ಟ್ ಇಯರ್.
ಹ್ಮ್. ಹ್ಮ್.
ಆ ಗಿಡನೇ ಹೊರಟೋಗ್ಬಿಡ್ತು. ಆಮೇಲೆ ವೇಸ್ಟ್ ಆಯ್ತು ಅಂತೇಳಿ ಆಮೇಲೆ ನೆಟ್ಟೆಲ್ಲ ತೆಗ್ದ್ಬಿಟ್ಟು ಅದೇ ಬೆಡ್ ಮೇಲೆನೆ ನಮ್ ಬ್ರದರ್ ಹೇಳಿದ್ರು, ಏ ರೋಸ್ ಮಾಡೋಣ ಸುಮ್ನೆ ಯಾಕೆ ಡೈಲಿ ಇನ್ಕಮ್ ಇರುತ್ತೆ ಹಾಗೆ ಹೀಗೆ ಅಂತ.
ಹ್ಮ್.
ಅದಕ್ಕೆ ಆಮೇಲೆ ನಾವು ರೋಸಲ್ಲಿ ಯಾವ್ದು ವೆರೈಟಿ ಚೆನ್ನಾಗಿದೆ ಸದ್ಯದ ಪರಿಸ್ಥಿತಿನಲ್ಲಿ ಮಾರ್ಕೆಟು ಅಂತೇಳಿ ಸೆಲೆಕ್ಟ್ ಮಾಡಿ ಬಂದಿದ್ದೇವೆ ಸರ್.
ಹಾ, ಸರಿ ಅಣ್ಣ, ಈಗ ಬಂದು ಬೆಡ್ ಪ್ರಿಪರೇಷನ್ ಬಂದು ಕ್ಯಾಪ್ಸಿಕಮ್ ಕ್ಯಾಪ್ಸಿಕಮ್ ಬೆಳೆ ಆಗ್ಲಿಲ್ಲ, ಕಿತ್ತೆ ಇದು ಕಿತ್ತಾಕ್ಬಿಟ್ರ ಲಾಸ್ಟ್ಗೆ, ಬೆಳೆನೆ ಮಾಡ್ಲಿಲ್ವಾ?
ಹೌದು, ಆಗ್ಲಿಲ್ಲ. ಹಾ ಹೌದು, ಒಂದು ಅದು ಇದೆ, ಒಂದು ಹಾರ್ವೆಸ್ಟ್ ಕೂಡ ಮಾಡ್ಲಿಲ್ಲ, ಕಿತ್ತು ಹೊರಗಡೆ ಬಿಸಾಕ್ಬಿಟ್ಟು ಅದೇ ಬೆಡ್ ಮೇಲೆ ರೋಸ್ ಪ್ಲಾಂಟ್ ಮಾಡಿದ್ದೇವೆ.
ಹಾ. ಹಾ, ಓಕೆ. ಈಗ ರೋಸ್ ಪ್ಲಾಂಟ್ ಮಾಡಿದೀರಾ, ಇನ್ನ ನಾವು ನಾರ್ಮಲ್ ಆಗಿ ಡೀಟೇಲ್ ಆಗಿ ಮಾಹಿತಿ ಬೇಕು ನಮ್ಗೆ.
ಹಾ ಹೌದು.
ಆ, ಈಗ ಒಟ್ಟಾರೆ ಇದು ವಿಸ್ತೀರ್ಣ ಎಷ್ಟಿದೆ?
ಹಾ ಎಕ್ಸಾಕ್ಟ್ ಆಗಿ ಒಂದ್ ಎಕರೆ ಇದೆ.
ಒಂದ್ ಎಕರೆ ಇದೆಯಾ?
ಹಾ ಎಕ್ಸಾಕ್ಟ್ ಆಗಿ ಒಂದ್ ಎಕರೆ ಇದೆ.
ಒಂದ್ ಎಕರೆ ವಿಸ್ತೀರ್ಣ ಇದೆ, ಒಂದ್ ಎಕರೆ ಇದೆ.
ಹೌದು.
ಮತ್ತೆ ಇನ್ನ ವಿಸ್ತೀರ್ಣ ಗೊತ್ತಾಯ್ತು.
ಹಾ ಸಸಿಗಳು ನಮ್ಗೆ ಮೂರ್ ಸಾವಿರದ ನೂರ್ ಗಿಡ ಬಿದ್ದಿದೆ.
ಸಸಿಗಳು ಎಷ್ಟು ಬಿದ್ದಿದೆ ಈ ಈ ಒಂದ್ ಎಕರೆಗೆ? ಮೂರ್ ಸಾವಿರದ ನೂರ್ ಗಿಡ.
ಅದು ಸಾಮಾನ್ಯವಾಗಿ ನಿಮ್ಗೆ ಇದು ಮೂರ್ ಸಾವಿರ ಗಿಡ ಬೀಳೋದಕ್ಕೆ ಕಾರಣ ಇದೆ, ಬೆಡ್ಡಿಂದ ಬೆಡ್ಡಿಗೆ ಸಾಲಿಂದ ಸಾಲಿಗೆ ಅದು ಮಿನಿಮಮ್ ರೋಸ್ಗೆ ಆರು ಅಡಿ ಮೇಲೆ ಕೊಡ್ಲೇಬೇಕು.
ಹ್ಮ್. ಹ್ಮ್. ಹೌದು.
ನಾವು ಕ್ಯಾಪ್ಸಿಕಮ್ಗೆ ಐದು ಅಡಿ ನಾಲ್ಕೂವರೆ ಅಡಿಗೆಲ್ಲ ನೀವು ಗಮನಿಸ್ಬೋದು, ಒಂದ್ ಸಾಲಿನ ಸಾಲಿಗೆ ನಾಲ್ಕೂವರೆ ಅಡಿ ಇದೆ, ಇನ್ನೊಂದ್ ಸಾಲಿಂದ ಸಾಲಿಗೆ ಐದು ಅಡಿ ಇದೆ.
ಹ್ಮ್. ಇಲ್ಲ, ನಾನ್ ನಿಂತಿರೋ ಸಾಲು ಬಂದು ಪರವಾಗಿಲ್ಲ, ಇದೊಂದು ಐದೂವರೆ ಅಡಿ ಆರು ಅಡಿ ಇದೆ.
ಹಾ ಹಾ ನೋಡಿ ಈ ಸಾಲ್ ನೋಡಿ, ಒಂದ್ ನಾಲ್ಕು ಅಡಿ ಕೂಡ ಇಲ್ಲ ಗ್ಯಾಪ್ ಇದು.
ಈ ಸಾಲಲ್ಲಿ ಕರೆಕ್ಟ್ ಇದೆ, ಒಂದು ಸ್ವಲ್ಪ ಹತ್ರ ಇದೆ.
ಹಾ ಹಾ ಈ ಆದ್ರಿಂದ ಮೂರ್ ಸಾವಿರ ಗಿಡ ಬಿದ್ದಿದೆ.
ಹ್ಮ್. ಹಾ.
ನಾರ್ಮಲ್ ಆಗಿ ನಿಮ್ಗೆ ಒಂದ್ ಎಕರೆನಲ್ಲಿ ರೋಸ್ ಕುಂಡ್ರಿಸ್ಬೇಕಂದ್ರೆ ಸಾಲಿಂದ ಸಾಲಿಗೆ ಐದ್ ಅಡಿ, ಆರು ಸಾರಿ ಆರು ಅಡಿ, ಮತ್ತೆ ಗಿಡದ ಗಿಡಕ್ಕೆ ಮೂರ್ ಅಡಿ, ಈ ತರ ತಗೊಂಡ್ರೆ ನಿಮ್ಗೆ ಎರಡ್ ಸಾವಿರದಿಂದ ಎರಡ್ ಸಾವಿರದ ಇನ್ನೂರು ಗಿಡ ಒಂದ್ ಎಕರೆಗೆ ಸಾಕಾಗುತ್ತೆ.
ಹ್ಮ್. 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 ಒಂದ್ ಎಕರೆಗೆ ಸಾಕಾಗುತ್ತೆ.
ಹಾ ಅಷ್ಟೇ.
ಇನ್ನ ತಳಿ ವಿಚಾರಕ್ಕೆ ಬಂದಾಗ ಆ ನಾರ್ಮಲ್ ಆಗಿ ಸುಮಾರು ಜನ ನಾನ್ ನೋಡಿರೋದು ಮೆರಾಬುಲ್ ಜಾಸ್ತಿ ಮಾಡಿದ್ದಾರೆ, ಮತ್ತೆ ಡಚ್ ಮಾಡಿದ್ದಾರೆ.
ಹ್ಮ್ ಹಾ ಹಾ
ಅದನ್ನ ಬಿಟ್ರೆ ಇನ್ಯಾವ್ದಿದೆ?
ನಂಬರ್ ಒನ್ ಅಂದ್ರೆ ಮಿರಾಬಲ್, ಬೇರೆ ಯಾವ್ದು ನೂರು.
ಮೆರಾಬುಲ್ಲೇ ನಂಬರ್ ಒನ್. ಬ ನೀವ್ ಹಾಕಿರುವಂತ ತಳಿ ಯಾವ್ದಿದು?
ಹಾ ಇದು ಮೋದಿ ರೆಡ್ ಅನ್ಬಿಟ್ಟು ಸ್ಟಾರ್ಟಿಂಗ್ ಅಲ್ಲಿ ನಾವು ಯಾಮಾರಿದ್ವಿ ತಳಿ ಆಯ್ಕೆಯಲ್ಲಿ. ಕಾರಣ ಏನಂದ್ರೆ ಇದು ಮೋದಿ ರೆಡ್ ಅಂತೇಳಿ ವೆರೈಟಿ ಹೊಸದಾಗ್ ಬಂದಿದ್ದು.
ಹ್ಮ್.
ಆಗ ನಾವು ನಾಟಿ ಮಾಡ್ಬೇಕಾದ್ರೆ ಮಿರೇಬಲ್ಗಿಂತ ಐವತ್ತು ರೂಪಾಯಿ ಕೆಜಿ ಮೇಲೆ ಎಕ್ಸ್ಟ್ರಾ ಹಾಕಿ ಕೊಡ್ತಾ ಇದ್ರು.
ಹ್ಮ್. ಹ್ಮ್
ಹೌದಲ್ಲ, ಇದು ಚೆನ್ನಾಗಿದೆ ಅಂದ್ಬಿಟ್ಟು ಹಾಕ್ಬಿಟ್ಟಿವಿ.
ಹ್ಮ್
ಈಗ ಮಿರೇಬಲ್ಗೆ ಟಫ್ ಕಾಂಪಿಟೇಷನ್ ಯಾವುದೂ ಇಲ್ಲ, ಇದು ಹತ್ರ ಕೂಡ ಯಾವ್ದು ಹೋಗೋದಕ್ಕಾಗೋದಿಲ್ಲ.
ಹಾ ಹಾ
ಈಗ ಲಾಸ್ಟ್ ವೀಕ್ ಮೊನ್ನೆ ತ್ರೀ ಡೇಸ್ ಬ್ಯಾಕ್ ಮಿರೇಬಲ್ ಇನ್ನೂರ ಇಪ್ಪತ್ತು ರೂಪಾಯಿ ಕೆಜಿ ಮಾರ್ತು.
ಇದು
ಇದು ನಮ್ಗೆ ಬರೀ ನೂರ ಅರವತ್ತು ರೂಪಾಯಿ ಹಾಕೊಟ್ರು. ಹೂವ ನೋ ಹೂವ ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ.
ಹೂವ ನ- ನನಗೆ ತಿಳಿದ ಮಟ್ಟಿಗೆ ಇದು ಬಂದು ಹೂವ ತುಂಬಾನೇ ಚೆನ್ನಾಗಿದೆ.
ಹೌದು
ಬಟ್ ಏನಂದ್ರೆ ಮಾರ್ಕೆಟಿಂಗು ಕಡಿಮೆ ಅಂತ ಹೇಳ್ತಾ ಇದ್ದೀರಾ. ನಾನ್ ನೋಡೋದಾದ್ರೆ ಸೇಮ್ ನಾನು ಸ್ಟಾರ್ಟಿಂಗ್ ಅಲ್ಲಿ ನೋಡಿ ಡಚ್ ಅನ್ಕೊಂಬಿಟ್ಟೆ, ಆ ತರ ಫಿನಿಶಿಂಗ್ ತುಂಬಾನೇ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ, ಮಾರ್ಕೆಟಿಂಗು ಕಡಿಮೆ ಇದು.
ಹೌದು ಹೌದು, ಹೂವ ಎಲ್ಲ ಚೆನ್ನಾಗಿದೆ ಸರ್, ನೋಡೋದಕ್ಕೆಲ್ಲ ಚೆನ್ನಾಗಿದೆ. ಹೌದು, ಮಾರ್ಕೆಟಿಂಗ್ ಕಡಿಮೆ ಇದೆ.
ಹಾ ಮತ್ತೆ ಆ, ಇದು ಈ ಇವಾಗ ಈ ಬೆಡ್ಗೆಲ್ಲ ಏನೇನು ನೀವು ತಾಕತ್ ಮಾಡಿದ್ರಿ ಇದು ಪ- ಮುಂಚೆ ಸ್ಟಾರ್ಟಿಂಗ್ ಅಲ್ಲಿ?
ಆಮೇಲೆ ಹಾ ಸರ್, ಇದು ಸೇಮ್ ಕ್ಯಾಪ್ಸಿಕಮ್ಗೆ ಏನೇನ್ ಮಾಡಿದ್ವಿ ಅದೇ ಈಗ ಕೋಳಿ ಗೊಬ್ಬರ ಒಂದು ಲಾರಿ ಲೋಡ್ ಹಾಕ್ಬಿಟ್ಟಿದೀವಿ ಒಂದ್ ಎಕರೆಗೆ.
ಹಾ
ಒಂದ್ ಲಾರಿ ಲೋಡ್ ಅದು ಹಾಕ್ಬಾರ್ದು ಆಕ್ಚುಲಿ ಅಷ್ಟು.
ಹ್ಮ್
ಒಂದ್ ಲಾರಿ ಲೋಡ್ ಕೋಳಿ ಗೊಬ್ಬರ ಹಾಕಿದ್ವಿ. ಆಮೇಲೆ ಮೂರ್ ಲೋಡ್ ಹಸು ಗೊಬ್ಬರ ಹಾಕಿದ್ವಿ, ಕೊಟ್ಟಿಗೆ ಗೊಬ್ಬರ ಹಾಕಿದ್ವಿ, ಕುರಿ ಪಿಚ್ಕೆ ಅಂತಾರಲ್ವಾ ಅದ್ ಹಾಕಿದ್ವಿ ಎಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಮೈಕ್ರೋ ನ್ಯೂಟ್ರಿಯೆಂಟ್ಸ್, ಕ್ಯಾಪ್ಸಿಕಮ್ ಕೃಷಿಗೆ ನಿಮ್ಗೆ ಗೊತ್ತಿರ್ಬೋದು ಏನೇನ್ ಹಾಕ್ಬೇಕು, ಆಲ್ಮೋಸ್ಟ್ ಎಲ್ಲ ಕವರ್ ಮಾಡ್ಬಿಟ್ಟಿದ್ವಿ.
ಹ್ಮ್ ಹ್ಮ್
ಚೆನ್ನಾಗಿ ಮಾಡ್ಬೇಕು, ಬೆಳೆ ಒಂದ್ ವರ್ಷದವರೆಗೂ ಇಟ್ಕೋಬೇಕು ಅಂತ.
ಹ್ಮ್ ಹ್ಮ್
ಅದು ಬೆಳೆ ಫೇಲ್ಯೂರ್ ಆಯ್ತಲ್ವಾ, ಅದ್ರ ಮೇಲೆ ಇದು ನಾಟಿ ಮಾಡಿದ್ವಿ. ಸೇಮ್ ಇದಕ್ಕೋಸ್ಕರ ನಾವು ಏನು ಮಾಡ್ಲಿಲ್ಲ ಇದುವರೆಗೆ.
ಹ್ಮ್ ಹ್ಮ್
ವಾಟರ್ ಸಾಲ್ಯುಬಲ್ ಫರ್ಟಿಲೈಸರ್ ಎರಡು ಟೈಮ್ ಕೊಟ್ಟಿದ್ದೀವಿ ಅಷ್ಟೇ, thirteen zero forty five.
Okay ಸರಿ ಕೃಷ್ಣಣ್ಣ, ಇವಾಗ ಒಟ್ಟಾರೆ ನಮ್ಮ ಸಸಿಗಳ್ದಾಯ್ತು, ಈಗ ವೆರೈಟಿ ಬಂದು ಮೋದಿ ರೆಡ್ ಇದು.
ಹಾಂ
ಆ, ಅದಾದ್ಮೇಲೆ ಮೈನ್ ಬಂದು ರೋಜಾ ಗಿಡ ನಾನು ಸುಮಾರು ತೋಟಗಳು ನೋಡಿದೆ. ಈ ವೆದರ್ ಅಲ್ಲಿ ಏನಪ್ಪಾ ಆಗುತ್ತೆ ಅಂತ ಹೇಳಿದ್ರೆ, ನೀವು ಗಮನಿಸಿದಿರ, ನೀವು ನಿಮ್ಗೆ ಗೊತ್ತಿರುತ್ತೆ, ಎಲೆಗಳೆಲ್ಲ ಉಪ್ಪಾಗಿ ಉದುರೋಗ್ಬಿಡ್ತದೆ, ಫುಲ್ ಒಂಥರ ಗಿಡ ಎಲ್ಲ ಬಂದು ಇದಾಗೋಗ್ಬಿಡ್ತದೆ, ಎಲೆಗಳೇ ಇರಲ್ಲ.
ಹಾಂ ಹೌದು. ಹಾಂ ಹಾಂ ಹೌದು, ಅದು ಬ್ಯಾಕ್ಟೀರಿಯಲ್ ಬ್ಲೈಟ್ ಅಂದ್ಬಿಟ್ಟು ಒಂದು ಚುಕ್ಕೆ ತರ ಬರ್ತದೆ, ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್, ಅದು ನಿಮ್ಗೂ ಗೊತ್ತಿರುತ್ತೆ.
ಏನ್ ರೀಸನ್ ಅಂತೀರ? ಬ್ಯಾಕ್ಟೀರಿಯಲ್ ಬ್ಲೈಟ್.
ಹಾ, ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಸರ್. ಈಗ ನೀವು ನೋಡಿ, ಅದು ಒಂದು ಎಲೆನಲ್ಲಿ ಚಿಕ್ಕದಾಗಿ ಚುಕ್ಕೆ ನೋಡಿ, ಇಲ್ಲಿ ಗಮನಿಸಿ, ಇಲ್ಲಿ ಇದು ಕ್ಲೀನಾಗಿ ಕಾಣಿಸುತ್ತೆ ಇಲ್ಲಿ ನೋಡಿ, ಇಲ್ಲಿ ಈ ಚುಕ್ಕೆ, ಈ ಚುಕ್ಕೆ ಇದೆಯಲ್ಲ, ಈ ಚುಕ್ಕೆ ಬಂದ್ಮೇಲೆ ನೀವು ಯಾವುದೇ ಫಂಗಿಸೈಡ್ ಸ್ಪ್ರೇ ಮಾಡಿ ಹಂಡ್ರೆಡ್ ಪರ್ಸೆಂಟ್ ಅದು ಎಲೆ ಉದುರೋಗ್ಬಿಡುತ್ತೆ.
ಹ್ಮ್ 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 ಹ್ಮ್
ಇದು ಪ್ರಾರಂಭದಲ್ಲಿ ಬುಡದ ಎಲೆಯಿಂದ ಕ ಬರುತ್ತೆ.
ಅದು ಸ್ಟಾರ್ಟಿಂಗ್ ಅಲ್ಲಿ ಹಂಗಾಗುತ್ತೆ, ಆಮೇಲೆ ಹಿಂಗಾಗುತ್ತಾ?
ಹಾ, ಕ್ಲೀನಾಗಿ ಉದುರೋಗ್ಬಿಡುತ್ತೆ. ನೀವು ಎಲ್ಲ ಖಾಲಿನೇ ಕ್ಲೀನಾಗಿ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಉದುರೋಗ್ಬಿಟ್ಟು ಬರೀ ಕಡ್ಡಿ ಮಾತ್ರ ಉಳ್ಕೊಳ್ಳುತ್ತೆ.
ಹಾ
ಅದಕ್ಕೆ ನಾವು ಪ್ರಾರಂಭದಲ್ಲೇ ಬುಡದ ಪ್ರಾರಂಭದಲ್ಲೇನೆ ನೋಡ್ಕೋಬೇಕು. ಇದು ಪ್ರಾರಂಭದಲ್ಲಿ ಬಂದಿದೆ ಅಂದ್ರೆ ನಿಮ್ಗೂ ಗೊತ್ತಿರೋ ಸಿಸ್ಟಮಿಕ್ ಕಾಂಟ್ಯಾಕ್ಟ್ ಫಂಗಿಸೈಡ್ಸ್ ಅಂತ, ಅದು ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಚೇಂಜ್ ಮಾಡ್ಕೊಂತ ಸ್ಪ್ರೇ ಮಾಡ್ಕೊಂತ ಇರ್ಬೇಕಾಗುತ್ತದೆ.
ಹ್ಮ್ ಹ್ಮ್ ಒಂದೇ ಒಂದ್ರ ಮೇಲೆ ಹೋಗ್ಬಾರ್ದು.
ಒಂದ್ರ ಮೇಲೆ ಈ ಈ ಸಾರಿ ನಾವು ಒಂದು ಫಂಗಿಸೈಡ್ ಸ್ಪ್ರೇ ಮಾಡಿದೀವಿ ಅಂದ್ರೆ ನೆಕ್ಸ್ಟ್ ಕೊಡೋದಲ್ಲ, ಅದನ್ನ ಬಿಟ್ಬಿಟ್ಟು ಬೇರೆದ್ ಮಾಡ್ಬೇಕು.
ಹ್ಮ್ ಇನ್ನ ಅದನ್ನ ಹೊರತುಪಡಿಸಿ ಈಗ ಎಲೆ ಉದುರೋದಾಯ್ತು, ಅದನ್ನ ಹೊರತುಪಡಿಸಿ ಮೈನ್ ಮೇಜರ್ ಆಗಿ ಕಾಡುವಂತ ಪ್ರಾಬ್ಲಮ್ ಏನಿರುತ್ತೆ ಇದಕ್ಕೆ?
ಹಾ,
ಥ್ರಿಪ್ಸ್ ಸಮಸ್ಯೆ ಇರುತ್ತೆ.
ಟ್ರಿಪ್ಸ್ ಹಂಡ್ರೆಡ್ ಪರ್ಸೆಂಟ್ ಇದೆ. ಈಗ ನಾವು ಔಷಧಿಗಳಲ್ಲಿ ಮೇಂಟೈನ್ ಮಾಡ್ಬೇಕಾಗಿರೋದು ಖರ್ಚು, ರೋಸ್ಗೆ ನಾವು ಮಾಡೋ ಖರ್ಚಲ್ಲಿ ನೈಂಟಿ ಪರ್ಸೆಂಟ್ ಟ್ರಿಪ್ಸ್ ನಾಶ ಮಾಡೋದಕ್ಕೆ ಖರ್ಚು ಮಾಡ್ಬೇಕು.
ಹಾ ಅಷ್ಟು ಥ್ರಿಪ್ಸು ಇದಕ್ಕೆ ಅಟ್ಯಾಕ್ ಆಗುತ್ತೆ.
ಹೌದು, ಅದ್ರಲ್ಲಿ ಮಿರೇಬಲ್ಗೆ ಹೋಲಿಕೆ ಮಾಡ್ಕೊಂಡ್ರೆ ನಿಮ್ಗೆ ಆಮೇಲೆ ತೋರಿಸ್ತೀನಿ ಎಕ್ಸಾಂಪಲ್.
ಹ್ಮ್ ಹ್ಮ್
ಮಿರೇಬಲ್ಗೆ ಹೋಲಿಕೆ ಮಾಡ್ಕೊಂಡ್ರೆ ಇದ್ರಲ್ಲಿ ವಿಪರೀತ ಟ್ರಿಪ್ಸ್.
ಹ್ಮ್
ಸಾಮಾನ್ಯವಾಗಿ ಮಿರೇಬಲ್ ಅಲ್ಲಿ ವಾರಕ್ಕೊಮ್ಮೆ ಸ್ಪ್ರೇ ಕೊಟ್ಟಿದ್ರೆ ಸಾಕಾಗಿತ್ತು, ಇದರಲ್ಲಿ ವಾರಕ್ಕೆ ಎರಡು ಬಾರಿ.
ಹ್ಮ್
ಅದು ಮಳೆಗಾಲದಲ್ಲಿ ಸಾಮಾನ್ಯವಾಗಿ ನಿಮಗೂ ಗೊತ್ತಿರ್ಬೋದು ಅನ್ಕೊಂತೀನಿ, ಮಳೆಗಾಲದಲ್ಲಿ ಟ್ರಿಪ್ಸ್ ಕಾಟ ತುಂಬಾ ಕಡಿಮೆ ಇರುತ್ತೆ, ಯಾಕಂದ್ರೆ ಫ್ಲವರ್ ಅಲ್ಲಿ ನೀರ್ ನಿಂತ್ಕೊಂಡ್ಬಿಟ್ಟು ಅದು ಡೆವಲಪ್ ಆಗೋದಿಲ್ಲ.
ಹಾ. ಹಾ.
ಆದ್ರೆ ನಮ್ಗೆ ಮಳೆಗಾಲದಲ್ಲೇನೆ ಇಷ್ಟೊಂದು ಬಾಧೆ ಕೊಡ್ತಾ ಇದೆ, ಇನ್ನು ಬೇಸಿಗೆನಲ್ಲಿ ಇನ್ನೆಷ್ಟು ತೊಂದರೆ ಕೊಡುತ್ತೋ ಅಂತ ಭಯ ಆಗ್ಬಿಟ್ಟಿದೆ.
ಹ್ಮ್. ಹ್ಮ್.
ಮಿರಬಲ್ಗೆ ಬರೀ ವಾರಕ್ಕೆ ಒಂದ್ ಸ್ಪ್ರೇ ಕೊಡ್ತಾ ಇದೀವಿ, ಇದ್ರಲ್ಲಿ ವಾರಕ್ಕೆ ಎರಡು ಕೊಟ್ರು ಕಂಟ್ರೋಲ್ ಬರ್ತಾ ಇಲ್ಲ. ಕಾರಣ ಏನಂತ ಗೊತ್ತಿಲ್ಲ. ಸುಮಾರು ಕೆಮಿಕಲ್ಸ್ ನ ಟ್ರಿಪ್ಸ್ಗೆ ಅಂತ ಯಾವ ಕೆಮಿಕಲ್ಸ್ ಇದೆ ಎಲ್ಲಾನು ಸ್ಪ್ರೇ ಮಾಡ್ಬಿಟ್ಟಿದೀವಿ ಆಲ್ಮೋಸ್ಟ್.
ಹ್ಮ್. ಹ್ಮ್.
ಆಮೇಲೆ ನೀವು ನಗದ್ ಬಿಡ್ತೀರಾ, ಇವತ್ತು ಶಾಂಪೂನ್ ಕೂಡ ಯೂಸ್ ಮಾಡಿದ್ದೀವಿ, ನೋಡೋಣ ಟ್ರೈ ಮಾಡೋಣ ಡಿಫ್ರೆಂಟ್ ಆಗಿ ಅಂತೇಳಿ ಅಂತ.
ಹ್ಮ್. ಇರ್ಲಿ, ನೀವು ಮಾಡೋದು ಬಂದ್ ರೈತರು ಬಂದು ಎಲ್ಲಾರು ಏನಾಗ ಏನಂತ ಹೇಳಿದ್ರೆ ಕೆಮಿಕಲ್ಸ್ ಮೇಲೇನೆ ಡಿಪೆಂಡೆನ್ಸ್ ಇರಬಾರ್ದು, ಆಲ್ಟರ್ನೇಟಿವ್ ಆಗಿ ಯೋಚನೆ ಮಾಡ್ತಾರೆ.
ಹಾ
ಇವಾಗ ಕೆಲವೊಬ್ರು ಏನ್ ಮಾಡ್ತಾರೆ, ಮೊಟ್ಟೆ ಮೊಟ್ಟೆನ ಎಣ್ಣೆನ ಯೂಸ್ ಮಾಡ್ತಾರೆ, ನೀಮ್ ಆಯಿಲ್ ನ ಯೂಸ್ ಮಾಡ್ತಾರೆ.
ಹಾ ಹಾ ಹಾ
ಸೊ ಒಂದು ವ್ಯತ್ಯಾಸ ನಾವು ಡಿಫ್ರೆನ್ಸ್ ಇವಾಗ ಪ್ರತಿದಿನ ಏನಾಗಿದೆ, ಈ ಔಷಧಿಗಳು ನೋಡಿ ನೋಡಿ ಸಾಕಾಗಿದೆ ತ್ರಿಪ್ಸ್ಗಳಿಗೆ.
ಹೌದು.
ಹೊಸತನವಾಗಿ ನಾವು ಏನಾದ್ರು ಮಾಡಿದಾಗ ಒಂದಷ್ಟು ಕಂಟ್ರೋಲ್ ಆಗುತ್ತೇನೋ ಅಂತ ನಮ್ ತಾಟೋ ಇರ್ತದೆ.
ಹಾ ಹಾ ಹೌದು.
ಸೊ ಅದನ್ನ ನೀವು ಮಾಡಿದೀರಾ ಇವತ್ತು. ಆ ಇನ್ನು ಅದನ್ನ ಹೊರತುಪಡಿಸಿ ಗೊಬ್ಬರಗಳ ವಿಚಾರಕ್ಕೆ ಬಂದಾಗ ಇದಕ್ಕೆ ನೆಲದಲ್ಲಿ ಫುಲ್ಲು ಫಸ್ಟ್ ತಾಕತ್ ಮಾಡಾಕಿದೀರಾ.
ಹಾ ಹೌದು. ಹಾ
ಅದನ್ನ ಬಿಟ್ಟು ಇನ್ನ ಬೇರೆ ರೀತಿಯಾದ ಡ್ರಿಪ್ ಫರ್ಟಿಲೈಸರ್ಸ್ ಏನಾದ್ರು ಕೊಟ್ಟಿದ್ದೀರಾ?
ಹಾ ಸರ್, ಡ್ರಿಪ್ ಫರ್ಟಿಲೈಸರ್ ಕೊಟ್ಟಿದ್ದೀವಿ.
ಹ್ಮ್.
ಅಂದ್ರೆ ಈಗ ಬೇಕಂತಾನೆ ಕಡಿಮೆ ಮಾಡಿದೀವಿ. ಕಾರಣ ಏನಂದ್ರೆ ಈಗ ಸೈಕ್ಲೋನ್ಗಳು ಬೀಳ್ತಾ, ಮಳೆಗಳು ಬರ್ತಾ ಇದೆಯಲ್ಲ, ಈಗ ಸ್ವಲ್ಪ growth promoters, drip, water soluble fertilisers ಕೊಟ್ರೆ ಎಲೆ ಉದ್ ಬೇಗ ಉದುರೋಗ್ಬಿಡುತ್ತೆ.
ಹಾ. ಹ್ಮ್. ಹ್ಮ್.
ಅದರಿಂದ ಅದೇ ಉದ್ದೇಶಕ್ಕೋಸ್ಕರ ಸುಮ್ಮನೆ ಬೇ ಇದು ಗಿಡ ಹೂವೆಲ್ಲ ಖಾಲಿಯಾಗಿ ಚಿಗುರು ಬರೋ ಟೈಮಲ್ಲಿ ಮಾತ್ರ thirteen zero forty five, zero twelve sixty one ಇವೆರಡು ಗೊಬ್ಬರ ಮಾತ್ರ ಸದ್ಯಕ್ಕೆ ಕೊಟ್ಟಿದ್ದೀವಿ.
ಹ್ಮ್. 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 ಹಾ.
ಇನ್ನು ನೋಡೋಣ, ಇದರಲ್ಲಿ ಭೂಮಿಯಲ್ಲಿ ಇನ್ನೂ ಫಲವತ್ತತೆ ಚೆನ್ನಾಗಿದೆಯಲ್ಲ, ನೆಕ್ಸ್ಟ್ ಕಡಿಮೆ ಆದಾಗ ಗಿಡ ವೀಕ್ ಆದಾಗ ಸ್ಟಾರ್ಟ್ ಮಾಡೋಣ ಬೇಸಿಗೆನಲ್ಲಿ ಅಂತ ಸದ್ಯಕ್ಕೆ.
ಹ್ಮ್. ಇವಾಗ ಇದೆಲ್ಲ ಆಯ್ತು. ಸಸಿ ಬಂದು ಸಸಿ ಬೆಲೆ ವಿಚಾರಕ್ಕೆ ಬಂದಾಗ ಏನ್ ರೇಟ್ ಆಗುತ್ತೆ ಇದು?
ಹಾ ಸರ್, ಇದು ಸ್ವಲ್ಪ ಕಾಸ್ಟ್ಲಿ. ಈಗ ಆಗ ಸದ್ಯದ ಮಾರ್ಕೆಟಲ್ಲಿ ಆಗ ಸದ್ಯಕ್ಕೆ ಬಂದಿತ್ತು ಇದು ವೆರೈಟಿ.
ಹ್ಮ್.
ಆಗ ಮಾರ್ಕೆಟಲ್ಲಿ ತುಂಬಾ ಡಿಮ್ಯಾಂಡ್ ಕ್ರಿಯೇಟ್ ಮಾಡ್ಬಿಟ್ರು, ಹಾಗೆ ಹೀಗೆ ಅಂತೇಳಿ ಇದು ತುಂಬಾ ರೇಟ್ ಹೋಗುತ್ತೆ ಮಾರ್ಕೆಟಲ್ಲಿ, ತುಂಬಾ ಒಳ್ಳೆ ಡಿಮ್ಯಾಂಡ್ ಇದೆ ಅಂದ್ಬಿಟ್ಟು ನರ್ಸರಿಗಳವರು ಅವ್ರು ನಿಮ್ಗೆ ಗೊತ್ತಿಲ್ಲ ಸ್ವಲ್ಪ ಹೈಪ್ ಕ್ರಿಯೇಟ್ ಮಾಡ್ಬಿಟ್ಟು ಹದಿನೇಳು ರೂಪಾಯಿ ಗಿಡ ರೇಂಜ್ಗೆ ಹೋಗ್ಬಿಡ್ತು.
ಹ್ಮ್. ಹ್ಮ್. ಹಾ. ಹಾ. ಸಸಿ ಈಗ ನಾರ್ಮಲ್ ಆಗಿ ಒಂದ್ ಮೆರಾಬಲ್ ಸಸಿ ತಗೊಂಡಾಗ ಸೊ ಅದು ಏನ್ ಪ್ರೈಸ್ ಸಿಗ್ಬೋದು?
ಹಾ ಮಿರೇಬಲ್ ನಿಮ್ಗೆ ಸರ್ ಎಲೆಗಳು ಉದ್ರಬಿಟ್ಟು ಸ್ವಲ್ಪ ಕಡ್ಡಿ ಬೋಳ್ ಬೋಳಾಗಿದ್ರೆ ಆರು ರೂಪಾಯಿ ಏಳು ರೂಪಾಯಿಗೆಲ್ಲ ಸಿಕ್ಬಿಡುತ್ತೆ.
ಹಾ, ಸ್ವಲ್ಪ ಚೆನ್ನಾಗಿರೋದು
ಎಲೆಗಳು ಚೆನ್ನಾಗಿರೋದು ನಿಮ್ಗೆ ಒಂಬತ್ತುವರೆಯಿಂದ ಹತ್ತು ರೂಪಾಯಿ ಸಿಗುತ್ತೆ. ಇದು ಅದಕ್ಕಿಂತ ಏಳು ರೂಪಾಯಿ ಎಕ್ಸ್ಟ್ರಾ ಕಾಸ್ಟ್ ಕೊಟ್ಟು ಮಾರ್ಕೆಟಿಂಗ್ ಚೆನ್ನಾಗಿದೆ ಅಂದ್ಬಿಟ್ಟು ತಗೊಂಬಂದಿದ್ದೀವಿ.
ಹತ್ತು ರೂಪಾಯಿ. ಒಟ್ಟಾರೆ ಚೆನ್ನಾಗಿರೋ ಸಸಿ ತಗೊಬೇಕಾದ್ರೆ ಹತ್ತು ರೂಪಾಯಿ ಇಟ್ಕೊಳ್ಳಿ ಒಂದ್ ಸಸಿಗೆ.
ಹಾ ಮೀನು ಅವರೇಜ್ ಹತ್ತು ರೂಪಾಯಿ ಬರುತ್ತೆ.
ಓಕೆ, ಅದಾದ್ಮೇಲೆ ಇನ್ನೇನಪ್ಪಾ ಅಂತ ಹೇಳಿದ್ರೆ, ಈ ಸ್ಟಾರ್ಟಿಂಗ್ ಅಲ್ಲಿ ಗಿಡ ಏನಪ್ಪಾ ಅಂತ ಹೇಳಿದ್ರೆ, ಸಸಿ ನಾಟಿ ಮಾಡದ್ಮೇಲೆ ಮೊಗ್ಗು ಬರುತ್ತಲ್ವಾ, ಆ ಮೊಗ್ಗನ್ನ ತೆಗೆದ್ ಬಿಡ್ಬೇಕು ಅಂತಾರೆ, ಯಾಕೆ ಅದು?
ಹಾ ಹಾ ಅದು ಗಿಡ ಬೇಗ ಗ್ರೋತ್ ಆಗ್ಲಿ ಅಂತ.
ಹಾ.
ಈಗ ಹೂವ ಬಂದ್ರೆ ಅದು ಹೂವ ಈಗ ನಿಮ್ಗೆ ಇಲ್ಲಿ ಹೂವ ಇಲ್ಲಿ ತೋರಿಸ್ತೀನಿ ಬನ್ನಿ ಒಂದ್ ನಿಮಿಷ.
ಹ್ಮ್. ಹ್ಮ್.
ನೋಡಿ, ಈಗ ಇದು ಚಿಕ್ಕ ಗಿಡ ಅಂತ ಇಟ್ಕೊಳ್ಳಿ. ಇದು ಚಿಕ್ಕ ಗಿಡ ಆದ್ರೆ ಈ ಚಿಕ್ಕ ಗಿಡ ಆಗಿ ಬಡ್ಸ್ ಸ್ಟಾರ್ಟ್ ಆಗಿ ಮತ್ತೆ ಇದು ನಮ್ಗೆ ಬ್ಲೂಮ್ ಅದೇ ಅರಳೋದಿಕ್ಕೆ ಹದಿನೈದರಿಂದ ಇಪ್ಪತ್ತು ದಿವಸ ತಗೊಳುತ್ತೆ.
ಹ್ಮ್. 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 ಹ್ಮ್.
ಅದನ್ನ ಇಲ್ಲೇ ಚಿವುಟ್ಬಿಟ್ರೆ ನೋಡಿ, ಈ ತರ ಚಿವುಟ್ಬಿಟ್ರೆ ಚಿವುಟಿದ ತಕ್ಷಣ ಮಾರನೇ ದಿವಸನೇ ನೋಡಿ ಎಲೆಗಳ ಮೇಲೆ ಈ ತರ ಸೈಡಲ್ಲಿ ಬ್ರಾಂಚಸ್ ಓಪನ್ ಹಾ ಬ್ರಾಂಚಸ್ ಓಪನ್ ಆಗುತ್ತೆ.
ಹ್ಮ್. ಸೈಡ್ ಅಲ್ಲಿ ಬ್ರಾಂಚಸ್ ಸ್ಟಾರ್ಟ್ ಆಗುತ್ತೆ. ಹ್ಮ್.
ಅದು ಹೂವ ಬಡ್ಸ್ಬಿಟ್ರೆ ನೀವು ಅದು ಮತ್ತೆ ಓಪನ್ ಆಗಿ ಹದಿನೈದು ದಿವಸ ಡೆವಲಪ್ಮೆಂಟ್ ಕಡಿಮೆ ಆಗುತ್ತೆ.
ಈ ತಾಕತ್ತೆಲ್ಲ ಬಂದು ಮೊಗ್ಗು ಹೂವ ಅರಳೋದಕ್ಕೆ ತಗೊಳುತ್ತೆ, ಗಿಡದ ಬೆಳವಣಿಗೆ ಕುಂಠಿತ ಆಗುತ್ತೆ.
ಹೌದು ಹೌದು,
ಸ್ಟಾರ್ಟಿಂಗ್ ಅಲ್ಲಿ ಎಷ್ಟು ದಿನ ಮುರಿಬೇಕು ಈ ರೀತಿಯಲ್ಲಿ?
ಆ ರೀತಿ ನಮ್ಗೆ ಎರಡು ತಿಂಗಳು ಸಾಕಾಗುತ್ತೆ.
ಎರಡ್ ತಿಂಗಳು ತೆಗೆದ್ಬಿಟ್ಟು ಮೂರನೇ ತಿಂಗಳಿಂದ ನಾವು ಹೂವಿಗೆ ಬಿಡ್ಬೋದು.
ಹೌದು, ನಾವು ಬೇಗ ನಾವು ಹೂವು ಬಿಟ್ಟಿಲ್ಲ ಅಂದ್ರೆ ಬೇಗ ಬ್ರಾಂಚಸ್ ಬಂದು ಬೇಗ ಗಿಡ ಡೆವಲಪ್ ಆಗುತ್ತೆ.
ಹೂವ ಮುರಿತಾ ಮುರಿತಾ ಗಿಡದ ಬೆಳವಣಿಗೆ ಆಗ್ತಾ ಹಾ
ನಾವು ಸ್ಟಾರ್ಟಿಂಗ್ ಅಲ್ಲಿ ಸುಮ್ನೆ ಅರ್ಧ ಕೆಜಿ ಒಂದ್ ಕೆಜಿ ಆಸೆ ಪಟ್ರೆ ಅದು ಗಿಡ ಡೆವಲಪ್ಮೆಂಟ್ ಒಂದ್ ಮಂತ್ ಬೇಗ ಹಿಂದಕ್ಕೆ ಹೋಗ್ಬಿಡುತ್ತೆ.
ಹಿಂದಕ್ಕೆ ಹೋಗ್ಬಿಡುತ್ತೆ.
ಹೌದು, ಅದೇ ಉದ್ದೇಶದಿಂದಾನೆ.
ಹಾ ಅದನ್ನ ಮಾಡ್ತಾರೆ.
ಆ ಹಾ
ಇನ್ನ ಇದೆಲ್ಲ ಆಯ್ತು. ಇನ್ನೇನಾದ್ರೂ ಮಾಹಿತಿ ಕೊಡೋದಾದ್ರೆ ಏನ್ ಮಾಹಿತಿ ಕೊಡ್ತೀರಾ ಈ ರೋಸ್ ಬೆಳೆ ಬಗ್ಗೆ?
ರೋಸ್ ಬೆಳೆ ಬಗ್ಗೆ ಅಂದ್ರೆ ಇದು ನಾಟಿ ಮಾಡ್ಕೊಳ್ಳೋ ಸಮಯನೂ ಇದೆ, ಆಮೇಲೆ ಔಷಧಿಗಳು ಸ್ಪ್ರೇ ಮಾಡ್ಕೊಳೋದು.
ಹ್ಮ್ ಹ್ಮ್
ಮೊದ್ಲು ನೀವು ತಳಿನ ಆಯ್ಕೆ ಮಾಡ್ಕೋಬೇಕಾದ್ರೆ ಮಾಡಿ ಸುಮ್ನೆ ಈಗ ಹೊಸ ಹೊಸ ವೆರೈಟಿಗಳು ನರ್ಸರಿಗಳಲ್ಲಿ ಹೇಳ್ತಾರೆ ಹೊಸ ಹೊಸ ವೆರೈಟಿಗಳು ಬರ್ತಾ ಇರುತ್ತೆ ಹಾಗೆ ಹೀಗೆ ಅಂತ.
ಹ್ಮ್
ಯಾವ್ದೇ ಕಾರಣಕ್ಕೂ ರೈತರು ಯಾಮಾರ್ಬೇಡಿ.
ಹ್ಮ್
ಇದುವರೆಗೂ ನನ್ನ ಪ್ರಕಾರ ಅನಿಸಿಕೆ ಅನುಭವದ ಪ್ರಕಾರ ಹೇಳ್ತಾ ಇದ್ದೀನಿ, ಇದುವರೆಗೂ ಮಿರೇಬಲ್ಗೆ ಟಫ್ ಕಾಂಪಿಟೇಷನ್ ಅಂದ್ರೆ ಹತ್ರಕ್ಕೆ ಕೂಡ ಹೋಗೋದಕ್ಕಾಗೋದಿಲ್ಲ.
ಹ್ಮ್ ಹ್ಮ್
ಬೇರೆ ಎಷ್ಟೇ ವೆರೈಟಿ ಬಂದ್ರು ಮಿರೇಬಲ್ ಯಾವ ತರ ನಂಬರ್ ಒನ್, ಅದು ಹತ್ತು ರೂಪಾಯಿಗೂ ಬರುತ್ತೆ, ಇನ್ನೂರು ರೂಪಾಯಿಗೂ ಹೋಗುತ್ತೆ, ಮುನ್ನೂರು ರೂಪಾಯಿಗೂ ಬರುತ್ತೆ, ಸೀಸನ್ ವೈಸ್ ನಿಮಗೂ ಗೊತ್ತಿರ್ಬೋದು.
ಹ್ಮ್ ಹ್ಮ್ ಹ್ಮ್
ಮಿರೇಬಲ್ ಮಾಡಿ. ಆಮೇಲೆ ಇನ್ನೊಂದು, ಈಗ ಒಬ್ಬೊಬ್ರು ಹತ್ತು ಗುಂಟೆನಲ್ಲಿ ಮೂವತ್ತು ಮುನ್ನೂರು ಕೆಜಿ ನಾನೂರು ಕೆಜಿ ಬೆಳೆದಿರೋರು ಇದಾರೆ. ನಾವೇ ಬೆಳೆದಿದ್ದೀವಿ.
ಹ್ಮ್
ಹತ್ತು ಗುಂಟೆನಲ್ಲಿ ಮುನ್ನೂರು ಕೆಜಿ ಬೆಳೆದಿವಿ.
ಹ್ಮ್
ಅದನ್ನ ಎಕ್ಸ್ಟೆಂಡ್ ಮಾಡ್ಬಿಟ್ಟು ನಾಲ್ಕು ಎಕರೆ ಐದು ಎಕರೆಗೆ ಹಾಕ್ಬಿಟ್ರೆ ಟನ್ ಗಟ್ಲೆ ಬಂದ್ಬಿಡುತ್ತೆ. ಐವತ್ತು ರೂಪಾಯಿ ಹೋದ್ರು ಮೂವತ್ ಸಾವಿರ ನಲ್ವತ್ತು ಸಾವಿರ ಬಂದ್ಬಿಡುತ್ತೆ.
ಹ್ಮ್
ಆ ಕಾನ್ಸೆಪ್ಟ್ ನ ಫಾರ್ಮರ್ಸ್ ಬಿಟ್ಬಿಡ್ಬೇಕು ಯಾವ್ದೇ ಕಾರಣಕ್ಕೂ.
ಹ್ಮ್
ನೀವು ಹತ್ತು ಗುಂಟೆನೆ ಮಾಡಿ ಅರ್ಧ ಎಕರೆನಲ್ಲಿ ಮಾಡಿದ್ರು ನಾಲ್ಕು ಎಕರೆ ಮಿರೇಬಲ್ ತೋಟದಲ್ಲಿ ತೆಗೆಯೋ ಫ್ಲವರ್ನ ಬರೀ ಅರ್ಧ ಇಪ್ಪತ್ತು ಗುಂಟೆನಲ್ಲಿ ಎರಡ್ ಸಾವಿರ ಗಿಡದಲ್ಲಿ ಒಂದ್ ಸಾವಿರ ಗಿಡದಲ್ಲಿ ತೆಗ್ದಿರೋರ್ನ ನಾವು ನೋಡಿದೀವಿ.
ಹ್ಮ್ ಹ್ಮ್
ಅದರಿಂದ ಕಡಿಮೆ ಪ್ರಮಾಣದಲ್ಲಿ ಮಾಡಿದ್ರೆ ಇಂಟ್ರೆಸ್ಟ್ ಅಲ್ಲೂ ಮಾಡ್ಬೋದು, ಔಷಧಿಗಳು ಚೆನ್ನಾಗಿ ಸ್ಪ್ರೇ ಮಾಡ್ಕೋಬಹುದು, ಚೆನ್ನಾಗಿ ಮೇಂಟೈನ್ ಮಾಡ್ಬೋದು.
ಹ್ಮ್ ಹ್ಮ್
ಆ ಮಿರೇಬಲ್ ಅಲ್ಲಿ ಒಂದು ಎಕರೆನಲ್ಲಿ ಒಂದ್ ಹಾರ್ವೆಸ್ಟ್ಗೆ ನಾನೂರು ಕೆಜಿ ತೆಗ್ದಿರೋರು ಇದ್ದಾರೆ, ಒಂದ್ ಹಾರ್ವೆಸ್ಟ್ಗೆ ನಲ್ವತ್ತು ಕೆಜಿ ಸಿಗದೆ ಇರೋರು ಇದ್ದಾರೆ.
ಹಾ ಓಕೆ
ಆದ್ರಿಂದ ಸಣ್ಣ ಪ್ರಮಾಣದಲ್ಲಿ ಮಾಡಿ ಆ ಅದ್ರಲ್ಲಿ ಅನುಭವ ತಗೊಂಡು ಇನ್ನೂ ಮಾಡ್ಬೋದು ಅಂತ ಅನ್ಸಿದ್ರೆ ಆಮೇಲೆ ನೀವು ಎಕ್ಸ್ಟೆಂಡ್ ಮಾಡ್ಬೋದು.
ಹ್ಮ್ ಹ್ಮ್
ಇದು ನಮ್ಮ ರೈತರಿಗೆ ಒಂದು ಸಲಹೆ ಅಂತ ನನ್ನ ಕಡೆಯಿಂದ ಹೇಳ್ತೀನಿ.
ಸಲಹೆ.
ಆ
ಸರ್, ಈಗ ಔಷಧಿಗಳ ವಿಚಾರಕ್ಕೆ ಬಂದಾಗ ಯಾವ್ದಾದ್ರು ಕೆಲವೊಂದು ಇಂಥ ಔಷಧಿ ಅಂತ ಏನಾದ್ರು ರೆಕಮೆಂಡ್ ಮಾಡ್ತೀರಾ ರೋಗಕ್ಕೆ? ಇವಾಗ ಬ್ಯಾಕ್ಟೀರಿಯಲ್ ಸ್ಪಾಟ್ ಹೇಳಿದ್ರೆ, ಸೊ ಇಂಥದಕ್ಕೆಲ್ಲ ಏನಾದ್ರು ಒಂದು ಔಷಧಿ ರೆಕಮೆಂಡ್ ಮಾಡೋದಾದ್ರೆ ಯಾವ್ದು ಚೆನ್ನಾಗಿದೆ?
ಹಾ ಸರ್, ನಾವು ಫಸ್ಟ್ ಆಪ್ಷನ್ ಹೋಗೋದು ಆ ರೆಡೋಮಿಲ್ ಗೋಲ್ಡ್ ಅಂತ ಹೋಗ್ತೀವಿ.
ಹ್ಮ್
ಸ್ಟಾರ್ಟಿಂಗ್ ಅಲ್ಲಿ ಬುಡದಲ್ಲಿ ಚುಕ್ಕೆ ಇರುತ್ತಲ್ವಾ, ಬೇಸಿಕ್ಗೆ ರೆಡೋಮಿಲ್ ಗೋಲ್ಡ್ ಅಂತ ಸ್ಪ್ರೇ ಮಾಡ್ತೀವಿ.
ಬೇಸಿಕ್ ಮೊದ್ಲು, ನಂತರ ಹ್ಮ್
ಅಲ್ಲಿಗೂ ಕಂಟ್ರೋಲ್ ಬಂದಿಲ್ವಾ, ಈ ಮ್ಯಾಂಕೋಜೆಬ್ ಮೆಟಲ್ ಎಕ್ಸಿಲ್ ಕಾಂಬಿನೇಷನ್ ಇರೋದು ಒಂದ್ ಬರುತ್ತೆ, ಅದಕ್ಕೆ ಹೋಗ್ತೀವಿ.
ಹಾ ಹಾ
ಆಮೇಲೆ ಈ ಕ್ಲೆವರ್ ಪ್ಲಸ್ ಅಂತ ಬರುತ್ತೆ, ಈ ಡೈಮಥರ್ಪ್ ಜೊತೆನಲ್ಲಿ ಈ ಆ ಮೇಟಿರಾಮ್ ಅಂದ್ಬಿಟ್ಟು ಒಂದು ಕಾಂಬಿನೇಷನ್, ಅದು ಪಕ್ಕ ವರ್ಕ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅದ್ರ ಅದೇ ಫೈನಲ್, ಅದು ರಾಮಬಾಣ ಇದ್ದಂಗೆ ಕ್ಲೆವರ್ ಪ್ಲಸ್ ಅಂತೇಳಿ ಅದನ್ನ ಅದೇ ಫೈನಲ್ ಸ್ಪ್ರೇ.
ಹ್ಮ್
ಅದ್ರಲ್ಲಿ ಕಂಟ್ರೋಲ್ ಅದನ್ನೇ ಮತ್ತೆ ರಿಪೀಟ್ ಮಾಡ್ತಾ ಇರ್ಬೇಕಾಗುತ್ತೆ ಕಂಟ್ರೋಲ್ ಆಗಿಲ್ಲ ಅಂದ್ರೆ.
ಹ್ಮ್
ಇಲ್ಲಾಂದ್ರೆ ಆ ಚಿಕ್ಕ ಚಿಕ್ಕ ಪ್ಯಾಕೆಟ್ಗಳು ಬರ್ತವೆ ಬ್ಯಾಕ್ಟೀರಿಯಲ್ ಲೀಫ್ ಇನ್ಫೆಕ್ಷನ್ಗೆ, ಟೆನ್ ಟೆನ್ ಗ್ರಾಮ್ಸ್ ದೇನೋ ಅದು.
ಹಾ ಬ್ಯಾಕ್ಟೀರಿಯಾ ನಾಶಕ, ಮೈಸಿನ್.
ಆ ಹೌದು, ಅದನ್ನ ಈ ಫಂಗಿಸೈಡ್ ಜೊತೆ ಮಿಕ್ಸ್ ಮಾಡ್ಕೊಂಡ್ರೆ ಚೆನ್ನಾಗಿ ವರ್ಕ್ ಆಗುತ್ತೆ.
ಸೊ ಇದು ಒಟ್ಟಾರೆ ರೋಗಕ್ಕೆ ಇದು ಇದಾದ್ರೆ ಸಾಕಾ?
ಹಾ, ಆಮೇಲೆ ಇನ್ನೊಂದು ಬರುತ್ತೆ ಇದ್ರಲ್ಲಿ ರೋಗ, ಚಳಿಗಾಲದಲ್ಲಿ ಕೊಳಪೆ ರೋಗ ಅಂತ ಬರುತ್ತೆ.
ಹಾ, ಕೊಳಪೆ ರೋಗ, ಬೂದಿ ರೋಗನೂ ಬರುತ್ತಲ್ವಾ?
ಹಾ, ಆ ಬೂದಿ ರೋಗಕ್ಕೆ ಮಾಮೂಲಿ ಸರ್ ನಾವು ಕ್ಯಾಪ್ಸಿಕಮ್ ಅಲ್ಲಿ ಯಾವುದೇ ತರ ಫಂಗಿಸೈಡ್ ಯೂಸ್ ಮಾಡ್ತೀವಿ ಬೂದಿ ರೋಗಕ್ಕೆ, ಸೇಮ್ ಅದೇನೆ ಇಲ್ಲಿ ಕಂಟಿನ್ಯೂ ಮಾಡ್ಬೋದು.
ಹ್ಮ್
ಮೇಯ್ನ್ ನಿಮ್ಗೆ ನೈಂಟಿ ಪರ್ಸೆಂಟ್ ಇದ್ರಲ್ಲಿ ತೊಂದರೆ ಅಂತ ಬಂದ್ರೆ ಇದು ಇದರಲ್ಲಿ ಟ್ರಿಪ್ಸ್ನ ಯಾರು ಕಂಟ್ರೋಲ್ ಮಾಡ್ತಾರೋ ಅವ್ರ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಫಾರ್ಮರ್ ಅಂತಾನೆ ಹೇಳ್ಬೋದು ಇದರಲ್ಲಿ.
ಹ್ಮ್ ಈಗ ಕೊಳಪೆ ರೋಗ ಅಂತ ಹೇಳಿದ್ರೆ ಅದಕ್ಕೆ ಯಾವ್ದು ಸೂಕ್ತವಾದ?
ಅದು ಸರ್ ಮಾಮೂಲಿ ಈಗ ನೇಟಿವ್ ಸ್ಟಾರ್ಟಿಂಗ್ ಅಲ್ಲಿ ಕೊಡ್ತೀವಿ, ಅಕಸ್ಮಾತ್ ಆಗಿಲ್ಲ ಅಂದ್ರೆ ಅದ್ ಮಾಮೂಲಿ ಚಳಿಗಾಲದಲ್ಲಿ ಮಾತ್ರ ಬರೋದು, ಬೇರೆ ಸೀಸನ್ ಅಲ್ಲಿ ಬರೋದಿಲ್ಲ.
ಹ್ಮ್ ಹಾ,
ಆ ಇದ್ರಲ್ಲಿ ಆಮೇಲೆ ಆ ಫೈನಲ್ ಇದು ಅಷ್ಟೇ, ಇದು ಅಂದ್ರೆ ಆಕ್ರೋಬ್ಯಾಟ್ ಸ್ಪ್ರೇ ಮಾಡ್ತೀವಿ ಅಷ್ಟೇ, ಆಕ್ರೋಬ್ಯಾಟ್.
ಆಕ್ರೋಬ್ಯಾಟ್. ಸೊ ಇದು ಒಟ್ಟಾರೆ ಫಂಗಿಸೈಡ್, ಶಿಲೀಂಧ್ರನಾಶಕ.
ಹಾ ಹೌದು
ಥ್ರಿಪ್ಸ್ ವಿಚಾರಗಳಿಗೆ ಬಂದಾಗ ಹುಳ ಏನಾದ್ರು ಬರುತ್ತಾ ಇದಕ್ಕೆ?
ಸರ್, ಹುಳ ಏನು ಬರಲ್ಲ, ಮಳೆಗಾಲದಲ್ಲಿ ಸ್ವಲ್ಪ ಬರುತ್ತೆ.
ಹ್ಮ್
ಆಗ ನಮ್ಗೆ ಇದು ಎಕ್ಸ್ಪೋನಸ್ ಸ್ಪ್ರೇ ಮಾಡ್ಕೊಂಡ್ರೆ ಸಾಕು.
ಹ್ಮ್ ಹ್ಮ್
ಎಕ್ಸ್ಪೋನಸ್ ಅಥವಾ ಇನ್ನೊಂದು ಔಷಧಿ ಬರುತ್ತೆ, ಆ ಹ್ಮ್ ಅದು ಜ್ಞಾಪಕ ಬರ್ತಿಲ್ಲ ಸರಿಯಾಗಿ.
ಹ್ಮ್
ಆ ಹುಳುಗಳಿಗೆ ಸಾಮಾನ್ಯ ಹುಳುಗಳಿಗೆ ನಿಮ್ಗೆ ಗೊತ್ತಿದೆ, ಹಸ್ರುಳಿಗೆ ಸುಮ್ಮನೆ ಸಿಂಪಲ್ ಆಗಿ ಯಾವ್ದೋ ಒಂದು ಸ್ಪ್ರೇ ಮಾಡ್ಕೊಂಡ್ರೆ, ಹಾ ಎಮ್ ಬೆಂಜೋಮೆಟ್ ಎಮ್ಯಾಕ್ಟಿನ್ ಅಂತ ಬರುತ್ತಲ್ವಾ, ಹಾ ಸೇಮ್ ಅದು ಅದು ಸ್ಪ್ರೇ ಮಾಡ್ಕೊಂಡ್ರೆ ಸಾಕಾಗುತ್ತೆ.
ಇದು ಪ್ರೊಕ್ಲೈಮ್, ಎಮಾಮೆಕ್ಟಿನ್ ಬೆನ್ಸೋಯೇಟ್, ಎಮಾಮೆಕ್ಟಿನ್ ಬೆನ್ಸೋಯೇಟ್. ಹಾ ಹ್ಮ್
ಮಳೆಗಾಲದಲ್ಲಿ ಬರುತ್ತೆ.
ಹಾ
ನೈಂಟಿ ನೈನ್ ಪರ್ಸೆಂಟ್ ವರ್ಷ ಪೂರ್ತಿ ಕಾಡೋ ಪ್ರಾಬ್ಲಮ್ ಅಂದ್ರೆ ಟ್ರಿಪ್ಸೆ.
ಹ್ಮ್ ಆ ತ್ರಿಪ್ಸ್ಗೆ ಹೇಳ್ರಿ ಅಣ್ಣ, ತ್ರಿಪ್ಸ್ಗೆ ಯಾವ್ದ್ಯಾವ್ದು ಸ್ಪ್ರೇ?
ನಿಮಗೆ ಬರೋ ಆದಾಯದಲ್ಲಿ ಸರ್ ಟ್ರಿಪ್ಸ್ಗೆ ಆಲ್ಮೋಸ್ಟ್ ಎಲ್ಲಾನು ಕಂಡ್ರ ಇದು ಸ್ಪ್ರೇ ಮಾಡಿದೆ.
ಹ್ಮ್
ಈ ಪೆಗಾಸಿಸ್ ಇರ್ಬೋದು, ಗ್ರೇಸಿಯಾ ಇರ್ಬೋದು, ಆಮೇಲೆ ಸಿಮೋಡಿಸ್ ತ್ರೀ ಸಿಕ್ಸ್ಟಿದು, ಆ ಎಲ್ಲ sir almost ninety nine percent ಯಾವ್ದು ಬರುತ್ತೆ ಔಷಧಿಗಳು ಎಲ್ಲ ಟ್ರೈ ಮಾಡ್ಬಿಟ್ಟಿದೀವಿ.
ಹ್ಮ್ ಸಿಮೋಡಿಸು, ಹಾ ಇದು ಶಿನ್ವಾ. ಹಾ ಹ್ಮ್
ಇವತ್ತು ನಿಮ್ಗೆ ಹೇಳಿದ್ನಲ್ಲ, ಇವತ್ತು ಬೇವಿನೆಣ್ಣೆ, ಆಮೇಲೆ ಈ ಮೆಡಿಕೇರ್ ಶಾಪ್ ಅಂತ ಬರುತ್ತೆ ಲೇಡೀಸ್ಗೆ, ಇದು ತುಂಬಾ ಕೂದಲಿಗೆ.
ಹ್ಮ್ ಅಲ್ಲ ಅಲ್ಲ ತಲೆದಲ್ಲಿರೋ ಏನುಗಳನ್ನ ಕಂಟ್ರೋಲ್ ಮಾಡೋದಕ್ಕೆ ಮೆಡಿಕೇರ್ ಶಾಂಪೂ ಯೂಸ್ ಮಾಡ್ತಾರೆ, ನೀವು ಗಿಡದಲ್ಲಿರೋ ಏನುಗಳು ಕಂಟ್ರೋಲ್ ಮಾಡೋದಕ್ಕೆ ಅದನ್ನ ಯೂಸ್ ಮಾಡಿದೀರ.
ಹಾ ಹಾ ಆ ಹೌದು, ಇವತ್ತು ಅದು ಕನ್ನಡದಲ್ಲಿ ಗಿಡದ ಏನು ಅಂತಾನೆ ಬರೋದು ಟ್ರಿಪ್ಸ್ಗೆ ಕನ್ನಡ ವರ್ಡ್.
ಹಾ ಹಾ
ಅದಕ್ಕೋಸ್ಕರ ಅದನ್ನು ಇವತ್ತು ಟ್ರೈ ಮಾಡಿ ಇದು neem oil ten thousand P P M ಜೊತೆನಲ್ಲಿ ಮಿಕ್ಸ್ ಮಾಡಿ, ಆಮೇಲೆ ಒಂದು ಗ್ರಾಮ್ ಇದು ಹ್ಮ್ ಯಾವ್ದಂತಾರೆ ಹಸಿಪೇಟು ಮಿಕ್ಸ್ ಮಾಡಿ ಇವತ್ತು ಸ್ಪ್ರೇ ಮಾಡಿದೀವಿ.
ಹ್ಮ್ ಹ್ಮ್
ಅದ್ರ ರಿಸಲ್ಟ್ ನೋಡ್ಬೇಕು ಏನಾಗುತ್ತೆ ಅಂತ. ಈ ಸಲ ಅಥವಾ ಹೊಸ ಹೊಸ ಪ್ರಯತ್ನಗಳು ಮಾಡ್ತಾ ಇರ್ಬೇಕು ಇದ್ರಲ್ಲಿ.
ರಿಸಲ್ಟ್ ಬಂದ್ರೆ ಖಂಡಿತ ನಮಗೂ ಅಪ್ಡೇಟ್ ಮಾಡ್ರಿ, ನೋಡೋಣ ನಾವು ಯಾವ್ದಾದ್ರು ಬೆಳೆಗಳಿಗೆ ಯೂಸ್ ಮಾಡ್ಕೊಂತೀರಿ ತ್ರಿಪ್ಸ್ಗಳಿಗೆ.
ಹಾ ಹಾ ಅಷ್ಟೇ. ಹಾ
ಆ ಒಟ್ಟಾರೆ ಒಂದು ಸಂಕ್ಷಿಪ್ತವಾದ ಪೂರ್ತಿ ಮಾಹಿತಿ ತಗೊಂಡಿದ್ದೀನಿ ರೋಸ್ ಬಗ್ಗೆ ಅನ್ಕೊಂಡಿದೀನಿ ಸ್ನೇಹಿತರೆ. ಇವ್ರು ಹೇಳೋ ಪ್ರಕಾರ ಮೆರಾಬಲ್ಗೆ ಕಂಪೇರ್ ಮಾಡಿದ್ರೆ ಇದು ಏನಂದ್ರೆ ಏನು ಇಲ್ಲ ಅಂತ ಹೇಳ್ತಿದ್ದಾರೆ ಸರ್.
ಹಾ
ಒಟ್ಟಾರೆ ನೀವು ಈಲ್ಡ್ ತೆಗೆಯೋದಾದ್ರೆ ಒಂದು ಕ್ರಾಪ್ಗೆ ಎಷ್ಟು ತೆಗಿತಿದ್ರ ಇದ್ರಲ್ಲಿ?
ಸರ್, ಈಗ ಇನ್ನು ಪ್ರಾರಂಭದ ಗಿಡ ಇದು ಆರು ತಿಂಗಳೀಗ.
ಹ್ಮ್
ಈಗ ನಮ್ಗೆ ಲಾಸ್ಟ್ ಟೈಮ್ ಲಾಸ್ಟ್ ಟೈಮ್ ಅಂದ್ರೆ ಲಾಸ್ಟ್ ವೀಕ್ ನಲ್ವತ್ತು ಕೆ ಜಿವರೆಗೂ ಹೋಗಿತ್ತು.
ಹ್ಮ್
ಈಗ ಸ್ವಲ್ಪ ನೀವು ನೋಡ್ತಾ ಹೋದ್ ಚಿಗುರು ಚೆನ್ನಾಗಿದೆ.
ಹ್ಮ್
ಈಗ ಇಪ್ಪತ್ತೈದು ಇಪ್ಪತ್ತಾರು ಕೆ ಜಿ ಸಿಗ್ತದೆ ದಿನ ಬಿಟ್ಟು ದಿನ, ದಿನ ಬಿಟ್ಟು ದಿನ.
ಪ್ರತಿ ಪ್ರತಿ ದಿನನ ದಿನ ದಿನ ಬಿಟ್ಟು ದಿನ ಇನ್ನ ಗಿಡ ಬೆಳವಣಿಗೆ ಆಗ್ತಾ ಆಗ್ತಾ ರೈಸ್ ಆಗುತ್ತೆ.
ಹಾ ಗಿಡ ನೀವು ಇಲ್ಲಿ ಕಂಪೇರ್ ಮಾಡಿದ್ರೆ ಮಿಡ್ಲಲ್ಲಿ ಗ್ಯಾಪ್ ಇದೆಯಲ್ಲ, ಇದು ಓಡಾಡೋದಕ್ಕೇನೆ ಜಾಗ ಇರೋದಿಲ್ಲ, ಆ ರೇಂಜ್ಗೆ ಬೆಳೆಯುತ್ತೆ ಗಿಡ.
ಹ್ಮ್ ಹ್ಮ್ ಆ ಟೈಮ್ಗೆ ಬೇಕಾದ್ರೆ
ಆಗ ಒಂದ್ ನೂರ್ ಕೆ ಜಿ ದಾಟ್ಬೋದು ದಿನ ಬಿಟ್ಟು ದಿನ ಅಂತ ನಮ್ಮ ಅನಿಸಿಕೆ.
ಹಾ
ಏನೇ ಆದ್ರೂ ಇದ್ರಲ್ಲಿ ಟ್ರಿಪ್ಸ್ ವಿಪರೀತ. ನಿಮ್ಗೆ ಹಂಗೆ ಗ- ಬನ್ನಿ.
ಪ್ರೈಸ್ ವಿಚಾರಕ್ಕೆ ಬಂದಾಗ ಟಾಪ್ ರೇಟ್ ಎಷ್ಟು ಸಿಕ್ಕಿದೆ, ಕಡಿಮೆ ರೇಟ್ ಎಷ್ಟು ಸಿಕ್ಕಿದೆ?
ಸರ್ ಟಾಪ್ ರೇಟ್ ಅಂದ್ರೆ ಈ ಕಡಿಮೆ ರೇಟ್ ಅಂದ್ರೆ ಮೊನ್ನೆ ಲಾಸ್ಟ್ ಮಂತ್ ನಮ್ಗೆ ಮೂವತ್ತು ರೂಪಾಯಿ ಎಲ್ಲ ಬಂದ್ಬಿಟ್ಟಿತ್ತು ಕೆ ಜಿ.
ಹ್ಮ್ ಹ್ಮ್
ಆಮೇಲೆ ಈಗ ಅಂದ್ರೆ ಈಗ ಮಿರೇಬಲ್ ಬಂದು ಇನ್ನೂರ ಇಪ್ಪತ್ತಿದೆ, ನಮ್ದು ಈಗ ನೂರ ಅರವತ್ತೈದು ರೂಪಾಯಿ ಏನೋ ಹಾಕಿದ್ದಾರೆ.
ಹ್ಮ್ ನಿಮ್ ಮಿರಾಬಲ್ಗೂ ಇದಕ್ಕೂ ವ್ಯತ್ಯಾಸ ಇದೆ.
ವ್ಯತ್ಯಾಸ ಇದೆ ಇದೆ
ಇದರಲ್ಲಿ ಕಲರ್ಸ್ ಏನಾದ್ರು ಬರುತ್ತಾ? ಇದೊಂದೇ ಕಲರ್?
ಎರಡು ಬರುತ್ತೆ ಸರ್ ಮಿರೇಬಲ್ ಅಲ್ಲಿ ನೋಡಿ, ಇದು ಮೆರೂನ್ ಕಲರ್ ಒಂದ್ ಬರುತ್ತೆ ನೋಡಿ. ನಾ ಆಗ್ಲೇ ಹೇಳಿದ್ನಲ್ಲ ನೋಡಿ, ಇದ್ರಲ್ಲಿ ಟ್ರಿಪ್ಸ್ ತೊಂದರೆ ಇದೆ ನೋಡಿ.
ಹ್ಮ್
ಮಿರೇಬಲ್ ಗಿಡ ಇಲ್ಲೊಂದಿದೆ ನೋಡಿ.
ಹಾ ಹಾ
ಮಿರೇಬಲ್ ಗಿಡ ಸೈಜ್ ಸಣ್ಣ ಆದ್ರೂ ಕ್ವಾಲಿಟಿ ನೋಡಿ, ಅದ್ರಲ್ಲಿ ಟ್ರಿಪ್ಸ್ ಮುಟ್ಲೇ ಇಲ್ಲ ಮಿರೇಬಲ್ ಗಿಡನ.
ಹ್ಮ್ ಹ್ಮ್ ಟ್ರಿಪ್ಸ್ಗೆ ಪರವಾಗಿಲ್ಲ, ರೆಸಿಸ್ಟೆಂಟ್ ಆಗಿದೆ.
ಅದು ಹಾ ಇದು ಟ್ರಿಪ್ಸ್ಗೆ ರೆಸಿಡೆಂಟ್. ಇದು ವೀಕ್ಲಿ ಒನ್ ಟೈಮ್ ಹೊಡ್ಕೊಂಡ್ರೆ ಸಾಕು ಮಿರೇಬಲ್ಗೆ.
ಹ್ಮ್
ಅದಕ್ಕೆ ವೀಕ್ಲಿ ಎರಡು ಟೈಮ್ ಸ್ಪ್ರೇ ಕೊಡ್ತಾ ಇದೀವಿ, ಅಲ್ಲಿಗೂನು ಟ್ರಿಪ್ಸ್ ಕಂಟ್ರೋಲ್ ಬರ್ತಾ ಇಲ್ಲ.
ಹ್ಮ್ ಮಿರಾಬಲ್ ನೋಡ್ರಿ ಕ್ವಾಲಿಟಿ ಎಷ್ಟು ಸಕ್ಕದಾಗಿದೆ.
ಹಾ ಹೂವು ಸ್ವಲ್ಪ ಸೈಜ್ ಸಣ್ಣ ಇದೆ ಅಷ್ಟೇ.
ಹಾ ಅಂದ್ರೆ ಇದು ಹೂವ ಕ್ವಾಲಿಟಿ ತುಂಬಾನೇ ಚೆನ್ನಾಗಿದೆ, ನೋಡ್ಲಿಕ್ಕೆ ಎಲ್ಲ ಸಕ್ಕದಾಗಿದೆ.
ಅದು ನಾವು ಡಿಸೈನ್ ನೋಡೋದಿಕ್ ಚೆನ್ನಾಗಿದೆ. ಹಾ
ಬಟ್ ಏನಂದ್ರೆ ಪ್ರೈಸ್ ವಿಚಾರನೇ ಸ್ವಲ್ಪ ತೊಂದ್ರೆ ಆಗಿದೆ.
ಆಮೇಲೆ ನಿಮ್ಗೆ ಸ್ವಲ್ಪ ನಮ್ಮ ಮನೆಗೆ ಮನೆಗೆ ಯೂಸ್ ಮಾಡಗ್ಲಿ ಅಂತ.
ಈಗ ಇದ್ಯಾವ್ದು ಆಕಾಶ ನೋಡ್ತಾ ಇದೆ, ಮೆಣಸಿನ್ಕಾಯಿ ಎಲ್ಲ ಎಲ್ಲ ಕೆಳಗಡೆ ಇದ್ರೆ ಇದ್ ಮೇಲೆ ಆಕಾಶ ನೋಡ್ಕೊಂಡ್ ನಿಂತ್ಕೊಂಡೈತೆ.
ಹೌದು, ಇದು ಡಿಫ್ರೆಂಟ್ ವೆರೈಟಿ ಅಂತ. ಹಾ ಇದು ತುಂಬಾ ಖಾರ ಸರ್ ಇದು.
ಹ್ಮ್
ಈಗ ನಾರ್ಮಲ್ ಮೆಣಸಿನ್ಕಾಯಿ ನಾಲ್ಕು ಹಾಕೋದು ಒಂದೇ, ಇದು ಒಂದ್ ಹಾಕೋದು ಒಂದ್, ಅಷ್ಟು ಖಾರ ಇದೆ.
ಅಷ್ಟು ಎಫೆಕ್ಟಿವ್ ಇದು.
ಹಾ ಇದ್ರನ್ನ ಬಿತ್ತನೆ ಮಾಡ್ಕೋಬೇಕು ಅಂತ ಹೇಳಿನೇ ಬೇರೆ ಕಡೆ ತಗೊಂಬಂದು ಮಾಡಿದ್ದೀರಿ.
ಹ್ಮ್ ಒಟ್ಟಾರೆ ಒಂದು ಎಕರೆ ವಿಸ್ತೀರ್ಣದಲ್ಲಿ ರೋಸ್ ಬೆಳೆದಿದ್ದೀರಾ.
ಆ ತರ ಇದೆ. ಹಾ ಆಮೇಲೆ ನಾನು ಫೈನಲ್ ಆಗಿ ಏನ್ ಹೇಳೋದಂದ್ರೆ, ರೋಸ್ ಸೆಲೆಕ್ಷನ್ ಮಾಡೋದಕ್ ಮುಂಚೆ ನೀವು ತಲೆನೇ ಕೆಡ್ಸ್ಕೊಡಿ.
ಹಾ ಹ್ಮ್
ಮಿರೇಬಲ್ ರೋಸ್ ಹಾಕ್ಬೇಕಂದ್ರೆ ಬಿಡಿಸ್ಬೇಕು ಫ್ಲವರ್ ಅಂದ್ರೆ ಮಿರೇಬಲ್ ಸೆಲೆಕ್ಟ್ ಮಾಡ್ಕೊಳ್ಳಿ.
ಹ್ಮ್ ಹ್ಮ್
ಆಮೇಲೆ ಆದಷ್ಟು ಕಡಿಮೆ ಪ್ರದೇಶದಲ್ಲಿ ಬೆಳೆದು ಅನುಭವ ತಗೊಳ್ಳಿ.
ಹ್ಮ್
ನಮ್ಗೆ ಇನ್ನೂ ಮಾಡೋದಕ್ಕೆ ಚೆನ್ನಾಗಿದೆ, ಇಂಟ್ರೆಸ್ಟ್ ಇದೆ, ಪರವಾಗಿಲ್ಲ ಇದ್ರಲ್ಲಿ ಅಂದ್ರೆ ಆಮೇಲೆ ಎಕ್ಸ್ಟೆಂಡ್ ಮಾಡ್ಕೊಳ್ಳಿ.
ಹ್ಮ್
ಒಂದೇ ಸಲ ಎರಡು ಎಕರೆ ಮೂರು ಎಕರೆ ಹಾಕೋದಕ್ಕೆ ದಯವಿಟ್ಟು ಹೋಗ್ಬೇಡಿ. ಇದು ನನ್ನ ಪರ್ಸನಲ್ ರಿಕ್ವೆಸ್ಟ್ ರಿಕ್ವೆಸ್ಟ್ ಅಂತಾನೆ ನಾನು ಹೇಳ್ತಾ ಇದ್ದೀನಿ ಇದನ್ನ. ಆಮೇಲೆ ನೀವು ಒಂದೇ ಸಲ ಹಾಕ್ಬಿಟ್ಟು ಲಾಸ್ಟ್ ಟೈಮಲ್ಲಿ ಆರು ತಿಂಗಳು ವೇಟ್ ಮಾಡ್ಬೇಕು ಹೂವು ಬರುತ್ತೆ ಇಲ್ವೋ ಅಂತ ನೋಡೋದಕ್ಕೆ.
ಹ್ಮ್ ಹ್ಮ್
ಆರು ತಿಂಗಳಿಗೆ ನಮ್ಗೆ ಟೈಮು ವೇಸ್ಟ್ ಆಗಿರುತ್ತೆ, ಎಷ್ಟು ದುಡ್ಡು ವೇಸ್ಟು, ಎಲ್ಲ ವೇಸ್ಟ್, ಬೈಲೆಲ್ಲ ಕಸ ಬೆಳ್ಕೊಂಡಿರುತ್ತೆ.
ಹ್ಮ್
ಅದನ್ನ ನೋಡ್ಕೊಂಡು ಮಾಡ್ಕೊಳ್ಳಿ ಅಂತ ನಾನು ಹೇಳ್ತಾ ಇದ್ದೀನಿ ಫೈನಲ್ ಆಗಿ.
ಸ್ನೇಹಿತರೆ ನೋಡಿದ್ರಲ್ವಾ, ನಮ್ಮ ಸ್ನೇಹಿತರು ರೋಸ್ ಬೆಳೆ ಬಗ್ಗೆ ಒಂದು ಸಂಕ್ಷಿಪ್ತವಾದ ಮಾಹಿತಿ ಕೊಟ್ಟಿದ್ದಾರೆ. ಆ ದಯವಿಟ್ಟು ಬರೀ ವಿಡಿಯೋ ನೋಡೋದಲ್ಲ, ವಿಡಿಯೋನ ಇದು ಚಾನೆಲ್ನ ಸಬ್ಸ್ಕ್ರೈ ಸಬ್ಸ್ಕ್ರಿಪ್ಷನ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ವಿಡಿಯೋಸ್ನ ಮಾಹಿತಿ ಇಲ್ದಿರೋರಿಗೆ ಶೇರ್ ಮಾಡಿ. ಚಾನೆಲ್ನ ಇನ್ನಷ್ಟು ಬೆಳೆಸಿದ್ರೆ ಇನ್ನಷ್ಟು ಹೊಸ ಹೊಸ ಮಾಹಿತಿ ಜೊತೆ ನಿಮ್ಮ ಮುಂದೆ ನಾವು ಬರ್ತೀರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಆ ಧನ್ಯವಾದಗಳು, ಶುಭ ದಿನ, take care, bye bye from Ravi Raj.